ಹಾಯ್ ಫ್ರೆಂಡ್ಸ್, ನಿನ್ನೆ ಆದೋನಿ ವ್ಯವಸಾಯ ಮಾರುಕಟ್ಟೆಯ ಹತ್ತಿ ರೇಟು ಮತ್ತು ತೊಗರಿ ರೇಟು ಎಷ್ಟು ನಡೆದಿದೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆದೋನಿ ವ್ಯವಸಾಯ ಮಾರುಕಟ್ಟೆಯ ಬೆಲೆಗಳ ವಿವರಣೆ ದಿನಾಂಕ 24 ಡಿಸೆಂಬರ್ 2024. ಹತ್ತಿ ಆದೋನಿ ವ್ಯವಸಾಯ ಮಾರುಕಟ್ಟೆಗೆ 482 ಚೀಲ ಬಂದಿದೆ. 2387 ಚೀಲ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 5408, ಮಧ್ಯಸ್ಥ ಬೆಲೆ 7089, ಹೆಚ್ಚಿನ ಬೆಲೆ 7220. ಶೇಂಗಾ ಆದೋನಿ ವ್ಯವಸಾಯ ಮಾರುಕಟ್ಟೆಗೆ 11 ಚೀಲ ಬಂದಿದೆ. 78 ಕ್ವಿಂಟಲ್ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 3469, ಹೆಚ್ಚಿನ ಬೆಲೆ 5190, ಹೆಚ್ಚಿನ ಬೆಲೆ 5193 ರೂಪಾಯಿ ಇದೆ. ಮಧ್ಯಸ್ಥ ಬೆಲೆ 5190. ಹರಳೆಣ್ಣೆ ಆದೋನಿ ವ್ಯವಸಾಯ ಮಾರ್ಕೆಟಿಗೆ 25 ಚೀಲ ಬಂದಿದೆ. 103 ಕ್ವಿಂಟಲ್ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 3333, ಹೆಚ್ಚಿನ ಬೆಲೆ 5648, ಮಧ್ಯಸ್ಥ ಬೆಲೆ 4632. ತೊಗರಿ 14 ಚೀಲ ಬಂದಿದೆ. ಆಧುನಿಕ ವ್ಯವಸಾಯ ಮಾರ್ಕೆಟಿಗೆ 85 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 3100, ಮಧ್ಯಸ್ಥ ಬೆಲೆ 6150, ಹೆಚ್ಚಿನ ಬೆಲೆ 6380. ಅತ್ಯಧಿಕವಾಗಿ ಹತ್ತಿ ರೇಟು 7220 ರೂಪಾಯಿ ರೇಟ್ ನಡೆದಿದೆ. ಇದಿಷ್ಟು ಆದೋನಿ ವ್ಯವಸಾಯ ಮಾರುಕಟ್ಟೆಯ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.